ದಲಿತ ಸಚಿವರ ಪರೇಡ್ ಹೋಗ್ತಾ ಇದೆ ಸರ್. ಇವತ್ತು ಕೂಡ ಗೃಹ ಸಚಿವರು ಹೋಗಿದ್ದಾರೆ.
ನನಗೆ ಗೊತ್ತಿಲ್ಲ ಸರ್, ನನಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅವರಿಗೆ.
ಗೃಹ ಸಚಿವರು ಇವತ್ತು ಹೋಗಿದ್ದಾರೆ ಸರ್.
ಸರ್,
ಏನು CM ಆಗೋ ಚಾನ್ಸ್ ಇದೆ ಸರ್ ಪರಮೇಶ್ವರ್?
ಗೊತ್ತಿಲ್ಲ ಸರ್, ನನಗೇನು ಗೊತ್ತು ಸರ್. ನಾನು ಮಾಡೋಣ, ನಾನು ಹೇಳೋಣ, ನಾನು ಹೆಂಗೆ ಹೇಳೋಕ್ಕಾಗತ್ತೆ? ಯಾರ್ಯಾರು ಏನೇನು ಆಗ್ತಾರೆ, ಯಾರ್ಯಾರ ಭವಿಷ್ಯ ಹೆಂಗೆ ಹೆಂಗಿರುತ್ತೆ ಅಂತ ಯಾರಿಗೆ ಗೊತ್ತಿರ್ತದೆ? ಏನೂ ಗೊತ್ತಿಲ್ಲ.
ತುಮಕೂರು ಗ್ರಾಮಾಂತರ BJP ಶಾಸಕರಿಗೆ ನಿಮ್ಮ ಮೇಲೆ ಲವ್ ಆಗಿರುತ್ತೆ ಸರ್, ನಿಮ್ಮ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಇರೋರೆಲ್ಲ ಇರೋ 10 ಜನ 11 ಜನ ಶಾಸಕರಿಗೂ ನನ್ನ ಮೇಲೆ ಲವ್ ಐತೆ. ನಾನು ಯಾರ ತವ ಕಿತ್ತಾಡಿದ್ದೀನಿ? ಎಲ್ಲರ ತವೂ ಚೆನ್ನಾಗಿದ್ದೀವಿ ಅಲ್ವಾ? ತುಮಕೂರು ಗ್ರಾಮಾಂತರದವ್ರಿಗೂ ಲವ್ ಐತೆ, ಬೇರೆಯವ್ರಿಗೂ ಲವ್ ಐತೆ, ಎಲ್ಲರಿಗೂ ಲವ್ ಐತೆ. ನಾವು ಯಾರ ಬಗ್ಗೆನೂ ಏನು ಕೆಟ್ಟದಾಗೆ ವರ್ತಿಸಲ್ವಲ್ಲ.
ಅಲ್ಲಿ ಇತ್ತೀಚೆಗೆ ನಿಮ್ಮನ್ನು ತುಂಬ ತುಂಬ ಹೊಗಳ್ತಾ ಇದ್ದಾರೆ, ನಿಮ್ಮನ್ನು ಹೊಗಳ್ತಾ ಇದ್ದಾರೆ ಸರ್.
ನನ್ನೇನು ಹೊಗಳವ್ರೆ?
ಹುಲಿ ಅಂತವ್ರ ಸರ್.
ಇಲ್ಲಿ
ಯಾವ ಏನೇನು ಹೇಳ್ಕೊಂತಾರೆ ಏನು.
ಅನುದಾನ ಬರ್ತಿಲ್ಲ, ಆದರೂ ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಗುಬ್ಬಿ ವಾಸು ಅವರು ಅಂತೆಲ್ಲ ಕೂಡ.
ಇಲ್ಲ, ಅನುದಾನ ಬಂದೈತಲ್ಲ. ಮೊನ್ನೆನೂ ನಾನು ಗುದ್ಲಿ ಪೂಜೆ ಮಾಡಿದ್ದೀನಲ್ಲ, ಮೊನ್ನೆನೂ ಸುಮಾರು 5 ಕೋಟಿ ರೂಪಾಯಿದು ಗುದ್ಲಿ ಪೂಜೆ ಮಾಡಿದ್ದೀನಿ. ನಿರಂತರವಾಗಿ ಮಾಡ್ತಲೇ ಇದ್ದೀನಲ್ಲ. ಅನುದಾನಕ್ಕೇನೋ ಕೊರತೆ ಇಲ್ಲ, ಕೊಡ್ತಾ ಇದ್ದಾರೆ, ಅನುದಾನ ಕೊಡ್ತಾ ಇದ್ದಾರೆ
ಆದರೂ BJP ಶಾಸಕರು ನಿಮ್ಮನ್ನು ಹೊಗಳುವಂಥದ್ದು ಇತ್ತೀಚೆಗೆ ಯಾಕೆ ಅಂತ?
ಸರ್. ಗೊತ್ತಿಲ್ಲ ಸರ್, ಯಾರು ಯಾರನ್ನ ಯಾವಾಗ ಹೊಗಳ್ತಾರೆ, ಯಾರು ಯಾವಾಗ ಯಾರನ್ನು ತೆಗಳ್ತಾರೆ ನನಗೆ ಗೊತ್ತಿಲ್ಲ.
ಸರ್, DCM DkShivakumar ಅವ್ರನ್ನ KN ರಾಜಣ್ಣವರು ಊಟಕ್ಕೆ ಕರಿತೀನಿ ಅಂತ ಹೇಳಿದ್ದಾರೆ.
ಗೊತ್ತಿಲ್ಲ ಸರ್, ದೊಡ್ಡವ್ರ ವಿಚಾರ ನನಗೆ ಯಾಕೆ ಬೇಕು ಸರ್? ನಾವು ಅದು ಅವ್ರ ಲೆವೆಲ್ಲಿ ಮಾತಾಡೋವಷ್ಟು ದೊಡ್ಡವ್ರು ಇದ್ದೀವ ಸರ್.
ತುಮಕೂರಲ್ಲಿ ಈ ಥರ ಆಗಿದೆ ಸರ್, DKShi ಬಣ, Siddaramaiah ಬಣ, ಆ ಥರದ್ದು ಆಗ್ಬಿಟ್ಟಿದೆ ಸರ್ ತುಮಕೂರಲ್ಲಿ.
ಏನ ನೀವು ಮಾಡ್ತಿದ್ದೀರಷ್ಟೇ, ಮಾಧ್ಯಮದವ್ರು ಮಾಡ್ತಿದ್ದೀರಷ್ಟೇ. ಯಾವುದು ಬಣ ಇಲ್ಲ. ಎಲ್ಲ ಇದು ಬಣ? ಯಾರು ಯಾರ ಪರವಾಗಿ ಸ್ಟೇಟ್ಮೆಂಟ್ ಕೊಟ್ಟವ್ರೆ? ಯಾರು ಕೊಟ್ಟವ್ರೆ ಹೇಳಿ? ಅದು ಯಾರು ಕೊಟ್ಟಿರೋದಿದ್ರಿ? ಯಾರೋ ಕೊಟ್ಟವ್ರ? DK ಬಣ ಪರವಾಗಿ ಆಗಲಿ, Siddaramaiah ವ್ರ ವಿರೋಧವಾಗಿ ಆಗಲಿ, ಇಲ್ಲ Siddaramaiah ವ್ರ ಪರವಾಗಿ ಆಗಲಿ, DK ವಿರೋಧವಾಗಿ ಆಗಲಿ, ಯಾರು ಕೊಟ್ಟಿದ್ದಾರೆ? ಯಾರೂ ಕೊಟ್ಟಿಲ್ಲ. ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾವ್ರಷ್ಟೆ.